ಯಾಕಮ್ಮ, ಏನೋ ಬೇಜಾರಲ್ಲಿ ಹಂಗಿದ್ಯಾ?
ಏನಿಲ್ಲ, ಎಲ್ಲ ಕೆಲಸ ಆಯಿತು, ಏನು ಮಾಡೋದಂತ ಗೊತ್ತಾಗ್ತಾ ಇಲ್ಲ. ಅದಕ್ಕೆ ಸುಮ್ಮನೆ ಕೂತ್ಕೊಂಡಿದ್ದೀನಿ ನೋಡಿ, ಬೋರ್ ಆಗ್ತಾ ಇದೆ.
ಬೋರ್ ಆಗ್ತಾ ಇದೆಯಾ?
ಹ್ಞೂ.
ಬೋರ್ ಆದರೆ ಏನಾದ್ರು ಮಾಡ್ಬೇಕಮ್ಮ. ಬೋರ್ ಆಯ್ತು ಅಂತ ಸುಮ್ಮನೆ ಕುಂತ್ಕೊಂಡ್ರೆ ಹೆಂಗೆ?
ಅದಕ್ಕೆ ನೋಡೋಣ, ಮೊಬೈಲಲ್ಲಿ ಏನಾದರೂ ನೋಡ್ತಾ ಇದ್ರೆ ಆಯಿತು ಅಂತ ತೊಗೊಂಡು ಕೂತ್ಕೊಂಡೆ.
ಹೌದು ಸರ್.
ಹ್ಞೂ.
ಸರಿ, ನೀನು ಬೋರ್ ಹೋಗೋಕೆ ನಾನು ಒಂದು ಲೆಕ್ಕ ಹೇಳ್ತೀನಿ, ಮಾಡ್ತೀಯಾ? ಅವಾಗ ನಿನಗೆ ಬೋರ್ ಆಗಲ್ಲ.
ಲೆಕ್ಕನಾ?
ಹ್ಞೂ.
ಹಾಂ, ಹೇಳು.
ತುಂಬ ಸಿಂಪಲ್ ಲೆಕ್ಕ.
ಹ್ಞೂ.
ಈಗ ಸದ್ಯಕ್ಕೆ ನಾನು ನೀನು ಇಬ್ಬರು ಇದ್ದೀವಿ ಇಲ್ಲಿ.
ಹ್ಞೂ.
ನಮ್ಮ ಜೊತೆ ಇನ್ನೊಬ್ರು ಇದ್ದಾರೆ ಅಂತ ತಿಳ್ಕೊ.
ಹಾಂ.
ಮೂರು ಜನ ಇದ್ದೀವಿ.
ಹ್ಞೂ.
ನಾನು, ನೀನು, ಇನ್ನೊಬ್ರು ಯಾರೋ.
ಹ್ಞೂ.
ಮೂರು ಜನ ಇದ್ದೀವಿ. ಈಗ ಹೋಟ್ಲಿಗೆ ಹೋಗೋಣ ಅಂತ ಐಡಿಯಾ ಮಾಡ್ತೀವಿ.
ಹ್ಞೂ.
ಹೋಟ್ಲಿಗೆ ಹೋಗೋಣ ಅಂತ ಐಡಿಯಾ ಮಾಡಿದ್ಮೇಲೆ, ಹೋಟ್ಲಿಗೆ ಹೋಗಿ ತಿಂಡಿ ತಿಂದಮೇಲೆ ಅವ್ರವ್ರ ಬಿಲ್ ಅವರು ಸಪ್ರೇಟ್ ಕೊಟ್ಟರೆ ಮರ್ಯಾದಿರಲ್ಲ.
ಹಾಂ.
ಅದಕ್ಕೇನು ಮಾಡ್ತೀವಿ ನಾವು, ಮೂರು ಜನದ್ದು ಒಂದಿಷ್ಟು ಟೋಟ್ಲಾಗಿ ಕಲೆಕ್ಷನ್ ಮಾಡ್ಕೊಂಡು ಒಬ್ರ ಹತ್ರ ಇಟ್ಕೋತೀವಿ. ಈಗ ಉದಾಹರಣೆಗೆ ನಿನ್ನ ಹತ್ರನೇ ಕೊಡ್ತೀವಿ ಅಂತ ಇಟ್ಕೋ.
ಹ್ಞೂ. ಹ್ಞೂ.
ಈಗ ನಾನು ಒಂದು 10 ರೂಪಾಯಿ, ಇನ್ನೊಬ್ರು ಒಂದು 10 ರೂಪಾಯಿ, ನಿಂದೊಂದು 10 ರೂಪಾಯಿ, ಮೂರು ಜನದ್ದು ಸೇರಿಸಿ ನಿನ್ನ ಹತ್ರ 30 ರೂಪಾಯಿ ಕೊಡ್ತೀವಿ.
ಹ್ಞೂ. ಹ್ಞೂ.
ಕೊಟ್ಟಾದ್ಮೇಲೆ ಹೋಗಿ ಹೋಟ್ಲಲ್ಲಿ ನಿನಗೇನು ಬೇಕೋ ನೀನು ತಿಂತೀಯ, ನನಗೇನು ಬೇಕೋ ನಾನು ತಿಂತೀನಿ, ಅದು ಇನ್ನೊಬ್ರು ಏನು ಯಾರಿದ್ದಾರೋ ಅವ್ನಿಗೇನು ಬೇಕೋ ಅವ್ರು ತಿಂತಾರೆ.
ಹ್ಞೂ.
ಟೋಟ್ಲ್ ಬಿಲ್ಲಲ್ಲಿ ಮೂರು ಜನನು ಡಿವೈಡ್ ಮಾಡ್ಕೋತೀವಿ.
ಹ್ಞೂ.
ಈ ಥರ ಲೆಕ್ಕ, ಆಯಿತಾ?
ಸರಿ.
ಈಗ ನಂದೊಂದು 10 ರೂಪಾಯಿ, ನಿಂದೊಂದು 10 ರೂಪಾಯಿ, ಇನ್ನೊಂದು ಒಬ್ಬರದ್ದು 10 ರೂಪಾಯಿ, 30 ರೂಪಾಯಿ ನಿನ್ನ ಹತ್ರ ಕೊಟ್ಟಿದ್ದೀವಿ ಅಂತ ಇಟ್ಕೋ.
ಹ್ಞೂ.
ಆಯಿತಾ? ಈಗ ಮೂರು ಜನ ಹೋಗಿ ಹೋಟ್ಲಲ್ಲಿ ತಿಂತೀವಿ.
ಹ್ಞೂ.
ತಿಂದ ಮೇಲೆ ಬಿಲ್ ಏನಾಗುತ್ತೆ? 25 ರೂಪಾಯಿ ಬಿಲ್ ಬರುತ್ತೆ.
ಹ್ಞೂ.
ಸರಿನಾ? ಕರೆಕ್ಟಾಗಿ ಕೇಳಿಸ್ಕೊ.
ಹ್ಞೂ.
25 ರೂಪಾಯಿ ಬಿಲ್ ಬರುತ್ತೆ.
ಹ್ಞೂ.
ಆಗ ಸಪ್ಲೈಯರ್ ಬರ್ತಾನೆ, ದುಡ್ಡು 30 ರೂಪಾಯಿ ನಿನ್ನ ಹತ್ರ ಇರೋದು ಕೊಡ್ತೀಯಾ? ಆಗ ಅವನು 5 ರೂಪಾಯಿ ತಂದು ಚೇಂಜ್ ಕೊಡ್ತಾನೆ.
ಹ್ಞೂ.
ಆಯಿತಾ? ಈಗ 5 ರೂಪಾಯಿನ ಮೂರು ಜನ ಸಮನಾಗಿ ಹಂಚ್ಕೊಳಕ್ಕಾಗತ್ತಾ?
5 ರೂಪಾಯಿ ಮೂರು ಜನ.
ನೋಡು ಒಂದ್ಸತಿ, ಮೂರು ಜನಕ್ಕೆ ಹಂಚ್ಕೊಂಡ್ರೆ ಎಷ್ಟು ಬರುತ್ತೆ? 5 ರೂಪಾಯಿ ಡಿವೈಡೆಡ್ ಬೈ 3 ಎಷ್ಟು ಬಂತು?
1 ರೂಪಾಯಿ 66 ಪೈಸೆ.
1 ರೂಪಾಯಿ 66 ಪೈಸಾ ಬಂತು. ಈಗ 6 ಪೈಸೆ ಇರಲಿ, 10 ಪೈಸಾ, 25 ಪೈಸಾನೇ ಇಲ್ಲ, 50 ಪೈಸಾನೂ ಇಲ್ಲ, ಒಂದೊಂದು ರೂಪಾಯಿನೇ ನಡೀತಾ ಇರೋದು ಇವಾಗ.
10 ಪೈಸಾನೂ ಇಲ್ಲ. ಇಲ್ಲ. ಹಾಂ.
ಈಗ 1 ರೂಪಾಯಿ 66 ಪೈಸಾ ಒಬ್ಬರಿಗೆ ಬರೋದ್ರಿಂದ ಅದು ಸಮನಾಗಿ ಹಂಚ್ಕೊಳಕ್ಕಾಗಲ್ಲ.
ಆಗಲ್ಲ.
ಅದಕ್ಕೆ ಏನು ಮಾಡ್ತೀಯ ನೀನು? ನಿನ್ನ ಹತ್ರ ದುಡ್ಡಿರುತ್ತಲ್ಲ, ನೀನೇನು ಮಾಡ್ತೀಯ? ಅವನು ಸಪ್ಲೈಯರ್ ಬಂದು 5 ರೂಪಾಯಿ ನಿನ್ಗೆ ಚೇಂಜ್ ಕೊಟ್ಟಾಗ 2 ರೂಪಾಯಿನ ಸಪ್ಲೈಯರ್ಗೆ ಟಿಪ್ಸ್ ಕೊಡ್ತೀಯ.
ಹ್ಞೂ. ಹ್ಞೂ.
ಈಗ ಎಷ್ಟು ಉಳೀತು ನಿನ್ನ ಹತ್ರ?
3 ರೂಪಾಯಿ ಉಳೀತು.
3 ರೂಪಾಯಿ ಉಳೀತು. ಈಗ 3 ರೂಪಾಯಿನ ಮೂರು ಜನ ಸಮನಾಗಿ ಹಂಚ್ಕೋಬೋದಾ?
ಹ್ಞೂ, ಹಂಚ್ಕೋಬೋದು. ಒಂದೊಂದು ರೂಪಾಯಿ ತೊಗೊಂಡ್ರೆ 3 ರೂಪಾಯಿ, ಮೂರು ಜನ ಇದ್ದೀವಿ, ಸರಿ ಹೋಗುತ್ತೆ.
ಹಾಂ, ಒಬ್ರಿಗೆ ಒಂದೊಂದು ರೂಪಾಯಿ ಬರುತ್ತೆ, ಸರಿನಾ?
ಹ್ಞೂ. ಬರುತ್ತೆ. ಹ್ಞೂ.
ನಿನಗೊಂದು ರೂಪಾಯಿ ಬರುತ್ತೆ, ನನಗೊಂದು ರೂಪಾಯಿ ಬರುತ್ತೆ, ಇನ್ನೊಬ್ರಿಗೆ ಇನ್ನೊಂದು ರೂಪಾಯಿ ಬರುತ್ತೆ.
ಬರುತ್ತೆ.
ಈಗ ನಾವು ಮೊದಲು ಹಾಕಿದ್ದೆ ಎಷ್ಟಿಟ್ಟು ಒಬ್ಬೊಬ್ಬರು?
10 10 ರೂಪಾಯಿ ಹಾಕಿದ್ವಿ.
10 10 ರೂಪಾಯಿ ಹಾಕಿದ್ವಿ.
ಹ್ಞೂ.
ಈಗ ನಮಗೆ ಒಂದೊಂದು ರೂಪಾಯಿ ರಿಟರ್ನ್ ಬಂದ್ಬಿಟ್ಟಿದೆ.
ಬಂದು.
ಅಲ್ಲಿಗೆ ಒಬ್ರಿಗೆ ಎಷ್ಟು ಹಾಕ್ದಂಗೆ ಆಯಿತು ಟೋಟ್ಲಾಗಿ? ನಮ್ಮದು 10 ರೂಪಾಯಿ ಹಾಕಿದ್ವಿ, 1 ರೂಪಾಯಿ ವಾಪಸ್ ಬಂತು.
ಹ್ಞೂ.
ಈಗ ಎಷ್ಟು ನಮ್ಗೆ ಒಬ್ಬೊಬ್ರಿಗೆ ಬಿತ್ತು?
9 ರೂಪಾಯಿ ಬಿತ್ತು.
9 ರೂಪಾಯಿ ಬಿತ್ತು. ಒಬ್ರಿಗೆ 9 ರೂಪಾಯಿ ಬಿದ್ದರೆ ಮೂರು ಜನದಿಂದ ಎಷ್ಟಾಯ್ತದೆ?
ಹ್ಞೂ.
9 ಇಂಟು 27, 27 ರೂಪಾಯಿ ಆಯಿತು.
9 ಮೂರಲಿ 27, 27 ರೂಪಾಯಿ ಆಯಿತು. ಹ್ಞೂ.
ಒಬ್ರಿಗೆ 9 ರೂಪಾಯಿ ಅಂದರೆ ಮೂರು ಜನದಿಂದ 27 ರೂಪಾಯಿ ಆಯಿತು.
27, ಹಾಂ.
ಸಪ್ಲೈಯರ್ಗೆ ಎಷ್ಟು ಕೊಟ್ವಿ?
2 ರೂಪಾಯಿ ಕೊಟ್ವಿ.
ಟಿಪ್ಸು 2 ರೂಪಾಯಿ ಕೊಟ್ವಿ.
ಹ್ಞೂ.
27 ಪ್ಲಸ್ 2 ಎಷ್ಟಾಯಿತು?
29 ಆಯಿತು.
29 ಆಯಿತು. ಆದರೆ ನಿನ್ನ ಹತ್ರ ಮೊದಲಿದ್ದಿದ್ದು 30 ರೂಪಾಯಿ. ಈಗ ಲೆಕ್ಕ 29 ಬರ್ತಾ ಇದೆ. ಇನ್ನೊಂದು ರೂಪಾಯಿ ಎಲ್ಲಿ? ನೋಡಿ, ಲೆಕ್ಕ ಮಾಡು.
30 ರೂಪಾಯಿ ಇತ್ತು, ಒಂದೊಂದು ರೂಪಾಯಿ ವಾಪಸ್ ಬಂದಿದೆ. ಇಲ್ಲೇ 27 ರೂಪಾಯಿ ಆಯಿತು. ಅವ್ನಿಗೆ 2 ರೂಪಾಯಿ ಕೊಟ್ವಿ. 27 2 29 ಆಯಿತು. ಇನ್ನೂ 1 ರೂಪಾಯಲ್ಲಿ ಹೌದಲ್ಲ, ಇದು ಹೆಂಗೆ? ಹತ್ತತ್ತು ರೂಪಾಯಿ ಇತ್ತು, 30 ರೂಪಾಯಿ ಆಯಿತು. 30 ರೂಪಾಯಿ ಕೊಟ್ವಿ, ತಿಂಡಿ ತಿಂದ್ವಿ, ಆಯಿತು.
30 ರೂಪಾಯಿ ಆಯಿತು.
5 ರೂಪಾಯಿ ಚಿಲ್ಲರೆ ಬಂತು. 5 ರೂಪಾಯಿ ಬಿಲ್ ಆಯಿತು, ಬಂತು.
25 ರೂಪಾಯಿ ಬಿಲ್ ಆಯಿತು. 5 ರೂಪಾಯಿ ಚೇಂಜ್ ಬಂತು. 5 ರೂಪಾಯಿ ಚೇಂಜ್ನ ಮೂರು ಜನ ಸಮನಾಗಿ ಹಂಚ್ಕೊಳಕ್ಕಾಗಲ್ಲ ಅನ್ನೋ ಕಾರಣಕ್ಕೆ ಸಪ್ಲೈಯರ್ಗೆ 2 ರೂಪಾಯಿ ಕೊಟ್ವಿ ಟಿಪ್ಸು.
2 ರೂಪಾಯಿ ಟಿಪ್ಸ್ ಕೊಟ್ವಿ. ಹ್ಞೂ.
ಇನ್ನು 3 ರೂಪಾಯಿ ಉಳೀತು.
25
ಮೂರು ಜನನೂ ಸಮನಾಗಿ ಹಂಚ್ಕೊಂಡಾಗ ಒಂದೊಂದು ರೂಪಾಯಿ ಬಂತು.
ಬಂತು.
ಮೊದ್ಲು ಹಾಕಿದ ಹತ್ತತ್ತು ರೂಪಾಯಿ, ಈಗ ನಮ್ಗೆ ರಿಟರ್ನ್ ಬಂದಿರೋದು ಒಂದೊಂದು ರೂಪಾಯಿ.
9.
ಅಲ್ಲಿಗೆ 1 ರೂಪಾಯಿ ವಾಪಸ್ ಬಂದಿರೋದ್ರಿಂದ ಒಬ್ರಿಗೆ ಎಷ್ಟು ಬಿತ್ತು? 9 9 ರೂಪಾಯಿ ಬಿತ್ತು.
9.
ಒಬ್ರಿಗೆ 9 ರೂಪಾಯಿ ಅಂದರೆ ಮೂರು ಜನದಿಂದ 27 ರೂಪಾಯಿ ಆಯಿತು. ಸಪ್ಲೈಯರಿಗೆ ಕೊಟ್ಟಿರೋದು 2 ರೂಪಾಯಿ, 29 ಆಯಿತು.
2 ರೂಪಾಯಿ.
ಬಟ್ ನಮಗೆ 30 ರೂಪಾಯಿಗೆ ಲೆಕ್ಕ ಬೇಕು. ನಿನ್ನ ಹತ್ರ ಇದ್ದಿದ್ದು ಮೊದಲು 30 ರೂಪಾಯಿ, ಇನ್ನೊಂದು ರೂಪಾಯಿ ಎಲ್ಲೋಯ್ತು?
ಓ, ಇದು ಒಳ್ಳೆ ಇದಾಯ್ತಲ್ಲ.
ನೋಡು, ಕ್ಯಾಲ್ಕುಲೇಟರ್ ತೊಂತೀಯಾ, ಬುಕ್ಕು ಪೆನ್ ತೊಂತೀಯಾ, ಲೆಕ್ಕ ಮಾಡು.
ಇನ್ನೊಂದು ರೂಪಾಯಿ ಎಲ್ಲೋಯ್ತು ಅವಾಗ? 10 ರೂಪಾಯಿ ಇತ್ತು, ಎಂಟು 30. ಹ್ಞೂ.
ಸರಿ, ನೀನು ಲೆಕ್ಕ ಮಾಡ್ತಾ ಇರೋ.
ಎಲ್ಲೋಯ್ತಪ್ಪ?
ಫ್ರೆಂಡ್ಸ್, ಈಗ ನೀವು ಕೇಳಿಸ್ಕೊಂಡ್ರಲ್ಲ, ಎರಡೆರಡು ಸತಿ ಹೇಳಿದ್ದೀನಿ.
29.
ಅವ್ರು ಲೆಕ್ಕ ಮಾಡ್ತಾ ಇರ್ತಾರೆ, ನೀವು ಲೆಕ್ಕ ಮಾಡಿ. ನಿಮಗೆ ಅರ್ಥ ಆಗಿಲ್ಲ ಅಂದರೆ ಇದನ್ನು ಇನ್ನೊಂದು ಸತಿ ರಿಪೀಟ್ ಮಾಡ್ಕೊಂಡು ನೋಡಿ, ಕರೆಕ್ಟಾಗಿ ನೋಡಿ, ಯೋಚನೆ ಮಾಡಿ. ನಿಮ್ಗೆ ಯಾರಿಗಾರು ಆನ್ಸರ್ ಸಿಕ್ಕಿದ್ರೆ ದಯವಿಟ್ಟು ಕಮೆಂಟ್ ಮಾಡಿ.